gruhajothi ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಒಂದನ್ನು ನೀಡಲಾಗ್ತಾ ಇದೆ. ಹೆಚ್ಚುವರಿ ಹತ್ತು ಪರ್ಸೆಂಟ್ ಬದಲಿಗೆ ಹೆಚ್ಚುವರಿ ಹತ್ತು ಯೂನಿಟ್ ನೀಡೋಕೆ ನಿರ್ಧಾರವನ್ನು ಮಾಡಲಾಗಿದೆ. ಸಂಪುಟ ಸಭೆಯಲ್ಲಿ ಹೆಚ್ಚುವರಿ ಕೊಡುಗೆ ಘೋಷಣೆ ಆಗುವಂತ ಸಾಧ್ಯತೆ ಇದೆ. ಸದ್ಯ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಪಡಿತಾ ಇದ್ದಂತ gruhajothi ಬಳಕೆದಾರರು, ಮಿತಿ ದಾಟಿದ ಬಳಕೆದಾರರು ಬಿಲ್ ಪಾವತಿ ಮಾಡೋದನ್ನ ಕಡ್ಡಾಯ ಮಾಡಿದ್ದಂತ ಸರ್ಕಾರ ವಾರ್ಷಿಕ ವಿದ್ಯುತ್ ಬಳಕೆ ಆಧರಿಸಿ ಹತ್ತು ಪರ್ಸೆಂಟ್ ಹೆಚ್ಚುವರಿ ವಿದ್ಯುತ್ತನ್ನ ನೀಡೋಕೆ ನಿರ್ಧಾರ ಮಾಡಲಾಗಿದೆ. ಗೊಂದಲದ ಲೆಕ್ಕಾಚಾರದಿಂದ ವಿದ್ಯುತ್ ಬಳಕೆದಾರರು ಹೈರಾಣಾಗಿ ಹೋಗ್ಬಿಟ್ಟಿದ್ರು. ಈಗ ಹತ್ತು ಪರ್ಸೆಂಟ್ ಬದಲು ಹತ್ತು ಯೂನಿಟ್ ಹೆಚ್ಚುವರಿ ನೀಡೋಕೆ ನಿರ್ಧಾರ ಮಾಡುವಂತ ಸಾಧ್ಯತೆ ಇದೆ. ಎಲ್ ಟಿ ಟು ಗ್ರಾಹಕರನ್ನ ಗಮನದಲ್ಲಿಟ್ಟುಕೊಂಡು ಹೊಸ ನಿರ್ಧಾರ ಪ್ರಕಟಿಸೋಕೆ ಸರ್ಕಾರ ಹೊರಟಿದೆ. ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಅಡಿಷನಲ್ ಗಿಫ್ಟ್ ನೀಡೋಕೆ Congress ಸರ್ಕಾರ ತಯಾರಿಯನ್ನ ಮಾಡಿಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಲೋಕಸಭಾ ಚುನಾವಣಾ ಹೊತ್ತಲ್ಲಿ ಇದೀಗ gruhajothi ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನ ನೀಡೋಕೆ ಹೊರಟಿದೆ. ಇದಕ್ಕೆ ಏನ್ ತಯಾರಿ ಆಗಿದೆ?
ರೀತಿ ರಾಜ್ಯ ಸರ್ಕಾರ ಈಗಾಗಲೇ ನಾಡಿನ ಜನತೆಗೆ gruhajothi ಯೋಜನೆಯನ್ನು ನೀಡುವ ಮುಖಾಂತರ ಒಂದಷ್ಟು ಹೊರೆಯನ್ನ ಕಮ್ಮಿ ಮಾಡಿದೆ. ಲೋಕಸಭಾ ಚುನಾವಣೆ ಹೊತ್ತಿಗೆ ಈಗ ಅದರಲ್ಲೇ ಒಂದಷ್ಟು ಅಪ್ಡೇಟ್ ಅನ್ನು ಮಾಡೋದಕ್ಕೆ ಹೊರಟಿರುವಂತಹ ಸರ್ಕಾರ ಈಗ ಅಂದ್ರೆ ಗೃಹಜ್ಯೋತಿಯ ಬಳಕೆದಾರರು ಬಳಸುತ್ತಿದ್ದಂತ ಕರೆಂಟ್ನ ಶೇಕಡ ವಾರ್ಷಿಕ ಹತ್ತು ಪರ್ಸೆಂಟ್ ಹೆಚ್ಚುವರಿಯನ್ನು ಕೊಡಬೇಕಾಗಿತ್ತು. ಅಂದ್ರೆ ಹೆಚ್ಚುವರಿಯನ್ನು ಬಳಕೆ ಮಾಡುವುದನ್ನು ನಿರ್ಧಾರ ಮಾಡುವಂತಹ ಯೋಚನೆಯನ್ನ ಮಾಡಿತ್ತು. ಈಗ ಅದರ ಬದಲಿಗೆ ಹತ್ತು ಯೂನಿಟ್ ಅನ್ನ ಹೆಚ್ಚುವರಿಯಾಗಿ ಘೋಷಣೆ ಮಾಡುವುದಕ್ಕೆ ಚಿಂತನೆಯನ್ನ ಮಾಡಿದೆ. ಈ ಸಂಬಂಧ ಇವತ್ತು ಸಂಪುಟದಲ್ಲಿ ಚರ್ಚೆ ನಡೆಯಲಿದೆ. ಅಂದ್ರೆ ಇದುವರೆಗಿದ್ದಂಥದ್ದು ವಾರ್ಷಿಕವಾಗಿ ಅವ್ರು ಎಷ್ಟು ಯೂನಿಟ್ ವಿದ್ಯುತ್ ವಿದ್ಯುತ್ ಅನ್ನ ಬಳಸ್ತಾರೋ ಅದರಲ್ಲಿ ಹೆಚ್ಚುವರಿ ಹತ್ತು ಪರ್ಸೆಂಟ್ ಅನ್ನ ಕೊಟ್ಟು ಅವರಿಗೆ ವಿದ್ಯುತ್ನ ಬಿಲ್ ಸಮಸ್ಯೆ ಆಗದಂತೆ ನೋಡ್ಕೊಳ್ಬೇಕು ಅನ್ನುವಂತ ಯೋಚನೆಯನ್ನ ಸರ್ಕಾರ ಮಾಡಿತ್ತು. ಆದ್ರೆ ಈ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಕೂಡ ಎದ್ದಿತ್ತು. ಓವರ್ ಆಲ್ ಲೆಕ್ಕಾಚಾರವನ್ನ ಮಾಡಿದಾಗ ಒಂದಷ್ಟು ಮಂದಿಗೆ ಇದರ ಲಾಭವನ್ನು ಪಡೆಯಲಿಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಹಾಗಾಗಿ ಈಗ ಅದರ ಮಿತಿಯನ್ನ ಹೆಚ್ಚಿಗೆ ಮಾಡುವಂತಹ ಯೋಚನೆಯನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿದ್ದು, ಇನ್ನೂರರ ಬದಲು ಇನ್ನೂರ ಹತ್ತು ಯೂನಿಟ್ ಅನ್ನುವಂತ ಲೆಕ್ಕಾಚಾರವನ್ನ ಮಾಡಬೇಕು ಅನ್ನುವಂತ ಚಿಂತನೆಯನ್ನ ಮಾಡಲಾಗ್ತಿದೆ. ಲೋಕಸಭೆ ಚುನಾವಣೆ ಹೊತ್ತಿಗೆ ಈ ರೀತಿಯ ಯೋಜನೆಯನ್ನ
ಓಕೆ
ಒಂದಷ್ಟು ಲಾಭ ಕೂಡ ಸಿಗ್ಬೋದು ಅನ್ನುವಂತ ಯೋಚನೆ ಸರ್ಕಾರದ ಮನಸ್ಸಲ್ಲಿದೆ.
ಓಕೆ ಧನ್ಯವಾದ ರಾಕೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.